ಅಪಘಾತ ಬಿಂಬಿಸುವ ಮಾದರಿಯಲ್ಲೇ ಗಡಿಯಲ್ಲಿ ಭೀಕರ ಹತ್ಯೆ. ಗಡಿಯಲ್ಲಿ ಡೆಡ್ಲಿ ಮರ್ಡರ್, ಅಪಘಾತ ಎಂದು ಬಿಂಬಿಸಿ ಭೀಕರ ಕೊಲೆ. ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಬೆಚ್ಚಿ ಬೀಳಿಸುವ ಘಟನೆ. ಮಾಣಿಕ್ ಕೇಶವ್ ಕದಂ ಎಂಬ ವ್ಯಕ್ತಿಯ ಕೊಲೆಯ ಸಂಚಿಗೆ ಬೆಚ್ಚಿ ಬಿದ್ದ ಗ್ರಾಮಸ್ಥರು.
ಇದ ಪದ್ಧತಿಲೇ ಜರಿ ಊರಾಗ ಹಿಂಗೆ ಆದ್ರೆ ಬೇರೆದವ್ರಿಗೆ ನ್ಯಾಯ ಹೆಂಗೆ ಸಿಗೋದು?
ಭೂಮಿ ವಿಷಯಕ್ಕೆ ಪ್ರಭಾವಿಗಳಿಂದಲೇ ನಡೆಯುತ್ತಾ ವ್ಯಕ್ತಿಯ ಹತ್ಯೆಗೆ ಸಂಚು. ಘಟನೆಯ ಕಾರಣ ಬೆನ್ನತ್ತಿದ ಅಥಣಿ ಖಾಕಿ ಅಂಡ್ ಟೀಮ್. 24 ಗಂಟೆಗಳಲ್ಲಿ ಆರೋಪಿಗಳ ಬಂಧನ. ವೀಕ್ಷಿಸಿ ಕ್ರೈಮ್ ಫೈಲ್ ರಾತ್ರಿ 9:20ಕ್ಕೆ.